ಮನಿ ಪ್ಲ್ಯಾಂಟ್ ಬುಡದಲ್ಲಿ ನೀವೇನಾದರೂ ಒಂದು ರೂಪಾಯಿ ನಾಣ್ಯ ಅಥವಾ ಎಷ್ಟೇ ಒಂದು ನಾಣ್ಯವನ್ನು ಹೂತಿಡುವುದರಿಂದ ಅದ್ಭುತ ಪ್ರಯೋಜನವನ್ನು ನೋಡಬಹುದು. ಅಂತಹ ಪ್ರಯೋಜನಗಳು ಏನು, ಅದರಿಂದ ಆಗುವ ಧನ ಲಾಭಗಳು ಎಂಥದ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಮನಿ ಪ್ಲ್ಯಾಂಟ್ ಅಂದರೆ ಅದೊಂದು ಅದ್ಭುತವಾದ ಗಿಡ ಅಂತಲೇ ಹೇಳಬಹುದು. ಈ ಗಿಡ ಯಾರ ಮನೆಯಲ್ಲಿರುತ್ತೋ ಅವರ ಮನೆಯಲ್ಲಿ ದುಡ್ಡಿಗೆ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಅದನ್ನು ಮನಿ ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಗಿಡ ಮನೆಯಲ್ಲಿ ಇಡುವುದು ತುಂಬ ಶುಭಕರ. ಯಾರ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಇರುತ್ತೋ ಅವರ ಮನೆಯಲ್ಲಿ ಏಳಿಗೆಗಳು ಹೆಚ್ಚಾಗುತ್ತದೆ. ಇದರ ಬುಡದಲ್ಲಿ ನೀವು ನಾಣ್ಯ ಇಡುವುದರಿಂದ ಸಂಪತ್ತು ಆಕರ್ಷಣೆ ಆಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆ ತುಂಬ ಅದ್ಭುತವಾಗಿ ದೊರೆಯುತ್ತದೆ. ಇದು ಆರ್ಥಿಕ ಸಮಸ್ಯೆಗಳು ದೂರ ಮಾಡುತ್ತದೆ. ನಿಮಗೇನಾದರೂ ಸಾಲ ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ವೃತ್ತಿ ಹಾಗೂ ವ್ಯವಹಾರದಲ್ಲಿ ಪ್ರಗತಿ ಸಾಧಿಸಲು ಇದು ತುಂಬ ಸಹಕಾರಿಯಾಗುತ್ತೆ. ಇಂತಹ ಮನಿ ಪ್ಲ್ಯಾಂಟ್ ಕೆಳಗಡೆ ನಾಣ್ಯವನ್ನು ಹೂತಾಕ್ ನೋಡಿ. ಇದನ್ನು ಸಂಪತ್ತನ್ನು ಆಕರ್ಷಿಸುವ ಸಸ್ಯ ಎಂದು ಹೇಳಲಾಗುತ್ತದೆ. ಆದರೂ ಮನಿ ಪ್ಲ್ಯಾಂಟ್ ಗಿಡದ ಬುಡದಲ್ಲಿ ಒಂದು ರೂಪಾಯಿ ಅಥವಾ ಯಾವುದೇ ನಾಣ್ಯವನ್ನು ಇಡುವುದರಿಂದ ಅದರ ಸಕಾರಾತ್ಮಕ ಪರಿಣಾಮಗಳು ಹಲವು ಪಟ್ಟು ಹೆಚ್ಚಾಗುತ್ತವೆ. ಹಾಗಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಬಾರಿ ಹೇಳಿದ್ದಾರೆ. ಮನಿ ಪ್ಲ್ಯಾಂಟ್ ಬುಡದಲ್ಲಿ ನಾಣ್ಯವನ್ನು ಹೂತಿಟ್ಟರೆ ಅದು ಹಣವನ್ನು ಆಕರ್ಷಣೆ ತುಂಬ ಬೇಗ ಮಾಡುತ್ತದೆ ಅಂತಲೇ ಹೇಳಬಹುದು. ನಾಣ್ಯ, ದುಡ್ಡು ಇದು ಸ್ವತಃ ಸಂಪತ್ತಿನ ಸಂಕೇತವಾಗಿದೆ. ಇಂತಹ ಮನಿ ಪ್ಲ್ಯಾಂಟ್ ಜೊತೆಗೆ ಅದರ ಸಂಬಂಧವು ಹಣದ ಹರಿವಿಗೆ ಹೊಸ ಅವಕಾಶಗಳನ್ನು ಮತ್ತು ಮಾರ್ಗಗಳನ್ನು ತೆರೆಯುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಂತಹ ಅನೇಕ ವಿಧ ವಿಧವಾದಂತಹ ಮಾರ್ಗದರ್ಶನಗಳನ್ನು ಮಾಡಿದ್ದಾರೆ. ಈ ಗಿಡದ ಬುಡದಲ್ಲಿ ನಾಣ್ಯ ಇಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತಾಳೆ. ಇದರ ಪರಿಣಾಮವಾಗಿ ಮನೆಯಲ್ಲಿ ದುಡ್ಡು, ಕಾಸು, ಆಸ್ತಿ, ಅಂತಸ್ತು, ಸಂಪತ್ತು, ಸಮೃದ್ಧಿ, ಧನ ಸಂಪಾದನೆ, ಗಿರುವಿಟ್ಟಿರುವ ಚಿನ್ನ ಮನೆಗೆ ಬಂದು ಸೇರುವುದು ಇವೆಲ್ಲವೂ ಆಗುತ್ತದೆ. ಸಾಲದಿಂದಲೂ ಕೂಡ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆಯುತ್ತೀರಿ. ನಿರಂತರವಾಗಿ ದುಡ್ಡನ್ನು ನೋಡುತ್ತೀರಿ. ಎಷ್ಟೋ ಜನರಿಗೆ ದುಡ್ಡು ಮಾಡಬೇಕು ಅಂತ ಅವಕಾಶ ಹುಡುಕ್ತಾ ಇರ್ತಾರೆ, ಸಿಗ್ತಾ ಇರೋದಿಲ್ಲ. ಇನ್ನೇನು ಸಿಕ್ತು, ಸಿಕ್ಕಿದ ತಕ್ಷಣ ಬಾಚ್ಬಿಡ್ತೀವಿ ದುಡ್ಡನ್ನು ಅನ್ಕೋತಾ ಇರ್ತಾರೆ, ಆಗ್ತಾರಲ್ಲ. ಬಟ್ ನೀವು ಮನಿ ಪ್ಲಾಂಟ್ ಗಿಡದ ಬುಡದಲ್ಲಿ ಒಂದು ರೂಪಾಯಿ ನಾಣ್ಯನ ಹೂತಿಟ್ಟು ನೋಡಿ, ಆಗ ನಿಮ್ಮ ಬೆಳವಣಿಗೆಯನ್ನು ನೀವೇ ನಂಬಕ್ಕಾಗೋದಿಲ್ಲ. ಇದನ್ನು ಮಾಡುವಾಗ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಒಳ್ಳೆಯದಾಗುತ್ತೆ.